Shri ಗುರುಭ್ಯೋ ನಮಃ. ನೆನ್ನಿನ ಸಂಚಿಕೆಯಲ್ಲಿ ನಾವು ಭಗವದ್ಗೀತೆ ಅಧ್ಯಾಯ ಒಂದನ್ನ ಮುಗಿಸಿದ್ವಿ. ಅಧ್ಯಾಯ ಎರಡಕ್ಕೆ ಹೋಗೋಕ್ಕಿಂತ ಮುಂಚೆ ಹೇಗೆ ಭಗವದ್ಗೀತೆ ಅಧ್ಯಾಯ ಒಂದು ಶುರು ಮಾಡ್ಲಿಕ್ಕಿಂತ ಮುಂಚೆ ಅಧ್ಯಾಯ ಒಂದರ ಮಹಾತ್ಮ್ಯೆ ತಿಳ್ಕೊಂಡಿದ್ವಿ ಅಲ್ವಾ? ಲಾಂಗ್ ಬ್ಯಾಕ್ ಸುಶರ್ಮ ಜ್ಞಾಪಕ ಇದೆಯಾ? ಸುಶರ್ಮ ಎತ್ತಾಗಿ ಹುಟ್ಟುತ್ತಾನೆ, ತುಂಬಾ ಕೆಟ್ಟ ಕೆಲಸ ಮಾಡಿರ್ತಾನಲ್ಲ ಅವನು, ಅದಕ್ಕೆ ಅವನು ಎತ್ತಾಗಿ ಹುಟ್ಟು ಬಿಡ್ತಾನಲ್ಲ. ಆಮೇಲೆ ಪಾಪ ಕೈಕಾಲೆಲ್ಲ ಮುರ್ಕೊಂಡು ಬೀಳುತ್ತಲ್ಲ ಎತ್ತು, ಆ ಕತೆ ತಿಳ್ಕೊಂಡಿದ್ವಲ್ಲ. ಅದೇ ತರ ಭಗವದ್ಗೀತೆ ಮಹಾತ್ಮ್ಯ ಅಧ್ಯಾಯ ಎರಡು ಇವತ್ತು ತಿಳ್ಕೊಳ್ಳೋಣ. ಆಮೇಲೆ ನಾಳೆಯಿಂದ will go for the chapter two Bhagavad Gita original, ಆಯ್ತಾ? ಈ ಎರಡನೇ ಅಧ್ಯಾಯ ಏನ್ ಹೇಳುತ್ತೆ ಅಂದ್ರೆ ಅದ್ರ ಟೈಟಲ್ ಶಿಲೆಯ ಮೇಲಿನ ಗೀತೆ, ಮನಸ್ಸಿನ ಹೊಲೆ ಕಳೆದಾಗ. ಶಿಲೆ ಅಂದ್ರೆ ಬಂಡೆ, ಅದ್ರ ಮೇಲೆ ಗೀತೆ ಅಂದ್ರೆ ಏನೋ ಭಗವದ್ಗೀತೆ. ಅದು ಓದೋದ್ರಿಂದ ಏನಾಯ್ತು ಅಂದ್ರೆ ಮನಸ್ಸಿನ, ನಮ್ಮ ಮನಸ್ಸಿಂದು ಹೊಲೆ ಅಂದ್ರೆ ಕೊಳೆ ಅಂತ, ಆ ಕೊಳೆನ ಕಳೀತಂತೆ. ಏನಾಯ್ತು ಹಂಗಾದ್ರೆ, what is this all about ಅಂತ ಹೇಳ್ತಾ ಹೋದ್ರೆ, ದಕ್ಷಿಣ ದಿಕ್ಕು ಅಂದ್ರೆ ಸದರನ್ ಡೈರೆಕ್ಷನ್ ಅಲ್ಲಿ ಪುರಂದರಪುರ ಅಂತ ಒಂದು ಊರಿತ್ತಂತೆ. ಆ ಊರಲ್ಲಿ ಒಬ್ಬ ಬ್ರಾಹ್ಮಣ. ಇಲ್ಲಿ ತುಂಬಾ ಊರುಗಳು ಬರುತ್ತೆ, ತುಂಬಾ ಕ್ಯಾರೆಕ್ಟರ್ಸ್ ಬರುತ್ತೆ, ಅಟೆಂಟಿವ್ಲಿ we must listen. Hmm Purandarapura ಅಂತ ಒಂದು ಊರು, ಆ ಊರಲ್ಲೊಬ್ಬ ಬ್ರಾಹ್ಮಣ ಇದ್ದ. ಅವನ ಹೆಸರು ದೇವಶರ್ಮ. ಎಷ್ಟು ಒಳ್ಳೆಯವನಾಗಿದ್ದ ಅನ್ನು ಅಂದ್ರೆ ತುಂಬಾ ಶಾಸ್ತ್ರಜ್ಞಾನ ಇತ್ತಂತೆ, ಅಂದ್ರೆ ಸ್ಕ್ರಿಪ್ಚರಲ್ ನಾಲೆಡ್ಜ್ ತುಂಬಾ ಇತ್ತು ಅವನಿಗೆ. ಯಾವತ್ತೂ ಕೂಡ ಅವನು ದೇವ್ರ ಪೂಜೆ ತಪ್ಪಿಸ್ತಾ ಇರಲಿಲ್ಲ. ವೇದ ಶಾಸ್ತ್ರಗಳಲ್ಲಿ ಎಕ್ಸ್ಪರ್ಟ್ ಆಗಿದ್ದ, ಅಂದ್ರೆ ವೇದಿಕ್ ನಾಲೆಡ್ಜ್, ಆ ವೇದಿಕ್ ಸ್ಟಡಿ ಅಂತ ಏನ್ ಹೇಳ್ತೀವಿ ಅದರಲ್ಲಿ he was expert in it. ಅದ್ರ ಜೊತೆಲಿ ಏನಾಗುತ್ತೆ, ಮನೆಗೆ ಯಾರಾದ್ರೂ ಅತಿಥಿಗಳು ಬರ್ತಾರಲ್ಲ, ಅವ್ರಿಗೆ ಯೋ ಬಂದ್ಬಿಟ್ರಲ್ಲಪ್ಪ ಅಂತ ತಲೆ ಕೆಡಿಸ್ಕೊಳೋದಲ್ಲ, ಖುಷಿ ಖುಷಿಯಾಗಿ ಅವ್ರಿಗೆ ಸತ್ಕಾರ ಮಾಡ್ತಾ ಇದ್ನಂತೆ, ಟ್ರೀಟ್ಮೆಂಟ್ ಕೊಡ್ತಾ ಇದ್ನಂತೆ. ಯಜ್ಞ ಯಾಗಗಳಲ್ಲಿ ದೀಕ್ಷಿತ, ಅಂದ್ರೆ ಯಾವಾಗ ನೋಡಿದ್ರು ಒಂದಲ್ಲ ಒಂದು ಯಜ್ಞ ಯಾಗಾದಿಗಳನ್ನ ಮಾಡ್ತಾ ಇದ್ನಂತೆ. ಯಾರು ತುಂಬಾ ತಪಸ್ವಿ ಜನಗಳು ಅಂದ್ರೆ ಒಳ್ಳೆ ಸಾಧು ಸಂತರು ಬರ್ತಾರಲ್ಲ, ಅವ್ರಿಗೆ ಇವನು ತುಂಬಾ ಪ್ರಿಯವಾಗಿದ್ನಂತೆ, ಇಷ್ಟ ಆಗಿದ್ದ ಅಂತ. ಯಾಕೆ ಇಷ್ಟ ಆಗ್ತಾನೆ? ಯಾಕಂದ್ರೆ ಎಲ್ಲ ಒಳ್ಳೆ ಕ್ಯಾರೆಕ್ಟರ್ ಇದೆಯಲ್ಲ ಅವನ ಹತ್ರ, ಅದಕ್ಕೋಸ್ಕರ ಅವನು ಎಲ್ಲ ಸಾಧು ಸಂತರಿಗೂ ತುಂಬಾ ಇಷ್ಟ ಆಗಿರ್ತಾನೆ. ಇಷ್ಟೆಲ್ಲ ಇರುತ್ತಲ್ಲ ಇವನ ಹತ್ರ ಗುಡ್ ಕ್ವಾಲಿಟೀಸ್ ಅಂಡ್ ಕ್ಯಾರೆಕ್ಟರ್ಸ್, ಆದ್ರೂ ಕೂಡ ಒನ್ ವಾಸ್ ಲ್ಯಾಕಿಂಗ್. ಅದೇನು ಅಂದ್ರೆ ಮನಸ್ಸಿಗೆ ಮಾತ್ರ ನೆಮ್ಮದಿನೇ ಇರ್ಲಿಲ್ವಂತೆ ಇವನಿಗೆ.
ಯಾರು ಮನೆಗೆ ಬರ್ತಾರಲ್ಲ ಸಾಧು ಸಂತರು, ದೊಡ್ಡೋರು ಬರ್ತಾರಲ್ಲ, ಅವ್ರ ಹತ್ರ ಎಲ್ಲ ಪಾಪ ಇವನು ಅದೊಂದೇ ಕೇಳ್ತಾ ಇದ್ನಂತೆ ಡೌಟು, ನನ್ನ ಮನ್ಸಿಗೆ ಏನಾದರೂ ಉಪಾಯ, ನೆಮ್ಮದಿನೇ ಇಲ್ಲ, ಒಂದು ಸೊಲ್ಯೂಷನ್ ಕೊಡ್ತೀರಾ, ನನ್ನ ಮನ್ಸಿಗೆ ನೆಮ್ಮದಿ ಸಿಗಬೇಕು, ಏನಾದರೂ ಹೇಳ್ತೀರಾ, ಯಾವ್ದು ಮಾಡೋದ್ರಿಂದ ನನ್ನ ಮನ್ಸಿಗೆ ನೆಮ್ಮದಿ ಸಿಕ್ಕತ್ತೆ, ದಯವಿಟ್ಟು ಹೇಳಿ ದಯವಿಟ್ಟು ಹೇಳಿ ಅಂತ ಸಾಧು ಸಂತರನ್ನ ಕೇಳ್ತಾ ಇದ್ನಂತೆ. ಹೀಗೆ ಕಾಲ ಕಳೀತು, ಆದರೆ ಅವನಿಗೆ ಉತ್ತರ ಮಾತ್ರ ಸಿಗ್ಲಿಲ್ಲ ಪಾಪ. ಹೀಗಿರ್ಬೇಕಾದ್ರೆ ಒಂದು ದಿನ ಒಂದು ಸಂತರು ಅವರು ಕಾಲಿಗೆ ಊರಿಗೆ ಬರ್ತಾರೆ, ಊರಲ್ಲಿ ಕಾಲಿಡ್ತಾರೆ, ಅಂದ್ರೆ ಆ ಊರಿಗೆ ಬರ್ತಾರೆ ಅಂತ. ಅವ್ರು ಹೇಗಿದ್ರು ಈ ಸಂತರು ಅಂದ್ರೆ ವಿಷಯಗಳಲ್ಲಿ ವೈರಾಗ್ಯ. ವಿಷಯಗಳು ಅಂದ್ರೆ ನಮ್ ವರ್ಲ್ಡ್ಲಿ ಸಬ್ಜೆಕ್ಟ್ಸ್ ಅನ್ನೋವಂಥದ್ದು ಏನಿದೆ, ಮನೆ ಮನೆ ಕತೆ ಮಾತಾಡ್ತಾ ಇರ್ತೀವಿ, ಅಥವಾ ಇನ್ಯಾವುದೋ ನೇಷನ್ ನೇಷನ್ ಹತ್ರ ಏನಾಗ್ತಾ ಇದೆ ಅನ್ನೋದೊಂದಿಷ್ಟು ಸುದ್ದಿ ಬೇಕು ನಮಗೆ, ಅಥವಾ ಇನ್ಯಾವುದೋ ಪಾಲಿಟಿಕ್ಸ್ ಅವ್ರೇನ್ ಮಾತಾಡ್ತಾ ಇದ್ದಾರೆ ಪೊಲಿಟಿಷಿಯನ್ಸು, ಅವ್ರದ್ರಲ್ಲಿ ಏನ್ ಡಿಸ್ಕಷನ್ ನಡೀತಾ ಇದೆ, ಇದೆಲ್ಲ ಬೇಕು ನಮಗೆ. ಇದರಲ್ಲಿ ಅವನಿಗೆ ವೈರಾಗ್ಯ ಅಂದ್ರೆ ಡಿಟ್ಯಾಚ್ಮೆಂಟ್, ರಿನೌನ್ಸ್ಡ್, ಅವನು ಅದರಲ್ಲಿ ಚಾರ್ ತಲೆ ಕೆಡಿಸ್ಕೋತಾ ಇರ್ಲಿಲ್ವಂತೆ. ಬ್ರಹ್ಮ ಚಿಂತನೆಯಲ್ಲಿ ಆಸಕ್ತಿ ಅಂದ್ರೆ ಭಗವಂತನ ಬಗ್ಗೆ ತಿಳ್ಕೋಬೇಕು, ಭಗವಂತನ ಬಗ್ಗೆ ಇನ್ನ ಹೆಚ್ಚು ಹೆಚ್ಚು ಮತ್ತಷ್ಟು ಮತ್ತಷ್ಟು ತಿಳ್ಕೊತಾ ಇರಬೇಕು ಅಂತ ಅವನಿಗೆ ಅದರಲ್ಲಿ ಇಂಟ್ರೆಸ್ಟ್ ಇತ್ತಂತೆ. ನಾವು ಉಲ್ಟಾ, ಬ್ರಹ್ಮ ಚಿಂತನೆಯಲ್ಲಿ ನಮಗೆ ವೈರಾಗ್ಯ, ಆಮೇಲೆ ವಿಷಯಗಳಲ್ಲಿ ನಮ್ಗೆ ಆಸಕ್ತಿ. ಆದ್ರೆ ಇವನಿಗೆ ವಿಷಯಗಳಲ್ಲಿ ವೈರಾಗ್ಯ, ಬ್ರಹ್ಮ ಚಿಂತನೆಯಲ್ಲಿ ಇವನಿಗೆ ಆಸಕ್ತಿ ಇತ್ತಂತೆ ಆ ಸಂತರಿಗೆ ತುಂಬಾ. ಅದರಿಂದ ರಿಸಲ್ಟ್ ಏನು ಹಾಗಾದ್ರೆ? ಯಾವಾಗ್ಲೂ ಭಗವಂತನ ಬಗ್ಗೆನೇ ಯೋಚನೆ, ಭಗವಂತನ ಬಗ್ಗೆ ಜ್ಞಾನ ತಿಳ್ಕೊಳೋದ್ರಲ್ಲೇ ಅವನಿಗೆ ಆಸಕ್ತಿ. ಈ ರೀತಿ ಪ್ರಪಂಚದ ಐಹಿಕ ವಿಷಯಗಳ ಮೇಲೆ ಅವನಿಗೆ ಅನಾಸಕ್ತಿ. ಇದರಿಂದ ಏನಾಯ್ತು ಅಂತಂದ್ರೆ ಪ್ರಶಾಂತವಾಗಿತ್ತು ಮನಸ್ಸು ಅಂತ. ಅಂಥವ್ರ ಮನಸ್ಸು ಪ್ರಶಾಂತವಾಗಿಲ್ದೆ ಮತ್ತೇನಾಗುತ್ತೆ? ಯಾವಾಗ್ಲೂ ಭಗವಂತನ ಧ್ಯಾನ ಮಾಡ್ತಾ ಇದ್ನಂತೆ ಅವನು. ದೇವಶರ್ಮ ಅಂತ ಚಾನ್ಸ್ ಮಿಸ್ ಮಾಡ್ಕೋತಾನ? ಬಂದಿದ್ದೆ ತಡ, ಊರಿಗೆ ಅವ್ರು ಕಾಲಿಟ್ಟಿದ್ದಾರೆ ಅಂತ ಗೊತ್ತಾದ ತಕ್ಷಣ ಅವನು ಏನ್ ಮಾಡದ್ನಂತೆ, ಅವ್ರ ಕಾಲ್ಗೆ ಹೋಗಿ ಬಿದ್ನಂತೆ. ಬಿದ್ದುಬಿಟ್ಟು ಅವ್ರಿಗೆ ಯಾವ ರೀತಿ ಸತ್ಕಾರ ಮಾಡಬೇಕು ಸಾಧು ಸಂತರಿಗೆ, ಆ ರೀತಿ ಅವನು ಅವ್ರಿಗೆಲ್ಲ ಟ್ರೀಟ್ಮೆಂಟ್, ಒಳ್ಳೆ ಫೈನ್ ಟ್ರೀಟ್ಮೆಂಟ್ ಕೊಡ್ತಾನೆ, ಸತ್ಕಾರಗಳನ್ನ ಮಾಡ್ತಾನೆ. ಅದಾದ್ಮೇಲೆ ಇವನ ಹತ್ರ ಒಂದು ಕ್ವಶನ್ ಇರುತ್ತಲ್ಲ, ಯಾವ್ದದ್ ಕ್ವಶನ್ನು, ನನ್ನ ಮನ್ಸಿಗೆ ನೆಮ್ಮದಿನೇ ಇಲ್ಲ, ಅದಕ್ಕೇನಾದ್ರೂ ಉಪಾಯ ಹೇಳಿ ಅಂತ ಆ ಪ್ರಶ್ನೆನ ಕೇಳ್ತಾನಂತೆ. ಆಗ ಆ ಸಾಧು ಜನ ಅವರು ಒಂದು ಸೊಲ್ಯೂಷನ್ ಕೊಟ್ಟೇ ಬಿಡ್ತಾರಂತೆ. ಏನ್ ಕೊಡ್ತಾರೆ? ಸೌಪುರ ಅಂತ ಒಂದು ಊರಿದೆ, ಅಲ್ಲಿ ಮಿತ್ರವಾನ್ ಅಂತ ಒಬ್ಬ ಕುರುಬ ಇದ್ದಾನೆ, ಶೆಫರ್ಡ್, ಆಯ್ತಾ? ಅವನು ನಿನ್ನ ಸಮಸ್ಯೆಗೆ ಉತ್ತರ ಕೊಡ್ತಾನೆ, ನೀನ್ ಅವನನ್ನು ಹೋಗಿ ಮೀಟ್ ಮಾಡು ಅಂತ ಹೇಳ್ತಾರೆ. ಹಾಗಾಗಿ ದೇವಶರ್ಮ ಏನ್ ಮಾಡ್ತಾನೆ, ಸೌಪುರಕ್ಕೆ ಬರ್ತಾನೆ. ಲೇಟ್ ಮಾಡಲ್ಲ, ಡಿಲೇ ಮಾಡಲ್ಲ, ಇಮ್ಮಿಡಿಯೇಟ್ಲಿ he will start. ಯಾಕಂದ್ರೆ ಪಾಪ ಅವನ ಮನ್ಸಿಗೆ ನೆಮ್ಮದಿ ಬೇಕಲ್ಲ, ಹಾಗಾಗಿ ಹೋಗ್ತಾನಂತೆ. ಊರಿಂದು ಔಟ್ಸ್ಕರ್ಟ್ಸ್, ಹೊರವಲಯದಲ್ಲಿ ಒಂದು ಡೆನ್ಸ್ ಫಾರೆಸ್ಟ್ ಇತ್ತಂತೆ. ಆ ಫಾರೆಸ್ಟ್ ಅಲ್ಲಿ ಒಂದು ನದಿ, ರಿವರ್, ಆಯ್ತಾ? ಆ ನದಿ ದಡದಲ್ಲಿ, ಆ ರಿವರ್ದು ಶಾರ್ ಏನಿರುತ್ತೆ ಆ ದಡದಲ್ಲಿ ಒಂದು ದೊಡ್ಡ ಬಂಡೆ ಇತ್ತಂತೆ. ಅದ್ರ ಮೇಲೆ ಮಿತ್ರವಾನ್ ಕೂತಿದ್ನಂತೆ. ಆ ಕುರಿ ಕಾಯೋನಿದ್ನಲ್ಲ ಅವನ್ ಕೂತ್ಕೊಂಡಿದ್ದ.
ಅಲ್ಲಿ ತುಂಬ ವಿಚಿತ್ರವಾಗಿತ್ತಂತೆ ಅಲ್ಲಿಂದು ಅಟ್ಮಾಸ್ಫಿಯರ್, ಆ ಎನ್ವಿರಾನ್ಮೆಂಟ್ ಅಂತ ಏನು ಹೇಳ್ತೀವಿ, it was somewhat very peculiar in nature. ಯಾವ ಥರ ಇತ್ತು ಅಂತಂದರೆ, ಸಿಂಹ ಇತ್ತಂತೆ, ದೊಡ್ಡ ದೊಡ್ಡ ಪ್ರಾಣಿಗಳಿದ್ವಂತೆ, ಆನೆ, ಸಿಂಹ, ಹುಲಿ ಇವೆಲ್ಲ ಇದ್ವಂತೆ. ಆಮೇಲೆ ಮೊಲ, ಜಿಂಕೆ, ಈ ಪುಟ ಪುಟಾಣಿಗಳಿರ್ತಾವಲ್ಲ ಅವು ಇದ್ವಂತೆ. ಆದ್ರೆ ಅವರೆಲ್ಲ ಒಟ್ಟಿಗೆ ಇದ್ದಾರೆ ಅಲ್ಲೇನೆ, ಸೇಮ್ ಪ್ಲೇಸಲ್ಲಿ. ಆದ್ರೆ ಅವರಿಬ್ಬರಲ್ಲಿ ಯಾವುದೇ ತರ ಎನಿಮಿಟಿ ಇರ್ಲಿಲ್ವಂತೆ. ಇವಾಗ ಹುಲಿ ಜಿಂಕೆ ನೋಡಿದ ತಕ್ಷಣ ಅಟ್ಟಿಸ್ಕೊಂಡು ಓಡೋಗುತ್ತೆ ತಿನ್ಬೇಕು ಅಂತ. ಆದ್ರೆ ಅಲ್ಲಿ ಹುಲಿ ಇತ್ತು, ಸಿಂಹ ಇತ್ತು, ಆನೆ ಇತ್ತು, ಜಿಂಕೆ ಇತ್ತು, ಮೊಲ ಇತ್ತು, ಕೋತಿ ಇತ್ತು, ಎಲ್ಲರೂ ಇದ್ರು. But they all were in friendly nature ಅಂತ. ಎಲ್ಲರೂ ಖುಷಿ ಖುಷಿಯಾಗಿ ಒಳ್ಳೆ ಫ್ರೆಂಡ್ಸ್ ಆಗಿದ್ರಂತೆ ಅವರೆಲ್ಲ. ಇವನಿಗೆ ಆಶ್ಚರ್ಯ ಆಗೋಯ್ತಂತೆ, ಏನ್ ಈ ತರ ಎಲ್ಲಾದ್ರೂ ಇರೋದಕ್ಕೆ ಸಾಧ್ಯನಾ ಅಂತ. ಆಮೇಲೆ ಮಿತ್ರವಾನು ಬಂಡೆ ಮೇಲೆ ಕೂತಿದ್ನಲ್ಲ, ಅವನು ಧ್ಯಾನದಲ್ಲಿದ್ದ, ಮೆಡಿಟೇಷನ್ ಮಾಡ್ಕೊಂಡು ಇದ್ನಂತೆ. ಸೊ ಅವನ ಮುಖದಲ್ಲಿ ಒಂಥರ ನೋಡಿರ್ಬೇಕು ನೀವು, ಧ್ಯಾನ ನಿಜವಾಗ್ಲೂ ಧ್ಯಾನ ಮಾಡ್ತಾ ಇರೋರ್ದು, ನಿದ್ದೆ ಮಾಡ್ತಿರೋರಲ್ಲ, ಧ್ಯಾನ ಮಾಡ್ತಿರೋರು ಮುಖದಲ್ಲಿ ಒಂಥರ ಕಳೆ ಇರುತ್ತೆ. ಯಾಕಂದ್ರೆ ಅವರು ಭಗವಂತನ ಒಳಗಡೆ ನೋಡ್ತಾ ಇರ್ತಾರೆ ಅವರು ಹೃದಯದಲ್ಲಿ. ಅದಕ್ಕೆ ಅವ್ರ ಮುಖದಲ್ಲಿ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಬ್ಯೂಟಿಫುಲ್ ಆಗಿ ಒಂಥರ ಕಳೆ ಇರುತ್ತೆ ಅವರಲ್ಲಿ, ಆಯ್ತಾ. ಆ ರೀತಿ ಮಿತ್ರವಾನು ತುಂಬಾ ಸುಂದರವಾಗಿ ಕಾಣ್ತಾ ಇದ್ನಂತೆ, ಒಳ್ಳೆ ಕಳೆ ಇತ್ತು. ದೇವಶರ್ಮ ವೇಟೆಡ್, ಯಾಕಂದ್ರೆ ಕಾಯ್ಬೇಕಲ್ವಾ, ಇವನಿಗೇನೋ ಅರ್ಜೆಂಟ್ ಇದೆ ಅನ್ಬಿಟ್ಟು ಏ ಎದೋಳಪ್ಪ ಎದೋಳಪ್ಪ ನನ್ನ ಮನ್ಸಿಗೆ ಶಾಂತಿ ಬೇಕು, ಅದಕ್ಕೆ ಏನಾದ್ರೂ ಕೊಡು ಅಂತ ಹೇಳಿ ಇನ್ನೊಬ್ರು ಮನ್ಸಿಗೆ ಡಿಸ್ಟರ್ಬ್ ಮಾಡೋಕ್ಕಾಗತ್ತಾ ನಾವು, ನಮ್ಮ ಮನ್ಸಿಗೆ ಶಾಂತಿ ಬೇಕು ಅಂತ. ಸೊ ವೆಯ್ಟ್ ಮಾಡ್ಕೊಂಡು ಕೂತಿದ್ರು. ಆಮೇಲೆ ಮಿತ್ರವಾನ್ ಎದ್ದೋಳ್ತಾರೆ ಧ್ಯಾನದಿಂದ. ಆಗ ಅವ್ರ ಕಣ್ಣು ತೆಗೆದಾಗ ಹಂಬಲ್ಲಾಗಿ, ಗೊತ್ತಾಯ್ತಾ, ಮಿತ್ರವಾನ್ ವಾಸ್ ಎ ಶೆಫರ್ಡ್, ಕುರ್ಬ. ಆದ್ರೆ ದೇವಶರ್ಮ ವಾಸ್ ಎ ಬ್ರಾಹ್ಮಣ. ದೇವಶರ್ಮ ದೊಡ್ಡೋರು ಜಾತಿಯಲ್ಲಿ, ಬ್ರಾಹ್ಮಣರವರು. ಆದ್ರೂ ಕೂಡ ಏ ಕುರ್ಬಾ ಹೇಳೋ ಅಂತ ಹೇಳಿ ಡಿಸ್ಟರ್ಬ್ ಮಾಡ್ಲಿಲ್ಲ, ತುಂಬಾ ಹಂಬಲ ಕೇಳ್ಕೊತಾರೆ. ಅದಕ್ಕೆ ಬ್ರಾಹ್ಮಣ ಅನ್ನುವಂಥದ್ದು ಎಷ್ಟು ಚೆನ್ನಾಗಿ ವಿನಯ ಇದೆ ದೇವಶರ್ಮಗೆ, ಅದನ್ನ ನಾವು ಗಮನಿಸ್ಬೇಕು, ಆಯ್ತಾ. ನನಗೆ ನೆಮ್ಮದಿ ಬೇಕು. ನೆಮ್ಮದಿ ಏನಕ್ಕೆ ಬೇಕು? ಬ್ರಹ್ಮಜ್ಞಾನ ಇಲ್ಲದೆ ಇದ್ರೆ ನೆಮ್ಮದಿ ಸಿಕ್ಕಲ್ಲ. ಭಗವಂತನ ಅಪರೋಕ್ಷ ಜ್ಞಾನ ಆಗದೆ ಇದ್ರೆ ನಮ್ ಯಾರಿಗೂ ನೆಮ್ಮದಿ ಸಿಕ್ಕಲ್ಲ. ಅದಕ್ಕೇನೆ ಅವನು ಕೇಳ್ತಾನಂತೆ, ನನಗೆ ಬ್ರಹ್ಮಜ್ಞಾನ ಬೇಕಾಗಿದೆ, ಅದಕ್ಕೆ ಉಪಾಯ ಹೇಳು ಅಂತ ಮಿತ್ರವಾನನ್ನ ಕೇಳ್ತಾನೆ. ಆಗ ಮಿತ್ರವಾನು ಇನ್ನೊಂದು ಕತೆ ಹೇಳಕ್ ಶುರುವಾಗ್ತಾರೆ. ಕತೆ ಒಳಗಡೆ ಕತೆ, okay, we have to listen attentively. Mitravan ಹೇಳ್ತಾರಂತೆ, ಗೋದಾವರಿ ತೀರದಲ್ಲಿ ಪ್ರತಿಷ್ಠಾನಪುರ ಅಂತ ಒಂದು ನಗರ, ಅಂದ್ರೆ ಸಿಟಿ ಅವಾಗದು. ಆ ನಗರಕ್ಕೆ ವಿಕ್ರಮ ಅನ್ನೋನು he was a king, ಅರಸ ಆಗಿದ್ದ. ಅಲ್ಲಿ ದುರ್ದಮ ಅಂತ ಒಬ್ಬ ಬ್ರಾಹ್ಮಣ ಇದ್ನಂತೆ. ಏನ್ ಚೆನ್ನಾಗಿದೆ ಹೆಸರು, ದುರ್ದಮ, ಅದರಲ್ಲೇ ಗೊತ್ತಾಗತ್ತೆ ಅವನು ಎಷ್ಟು ಕೆಟ್ಟ ಹೆಸರು ಒಂದು ಅಂತ.
ಅವನು he was from a scholarly ವಂಶ, ಅಂದ್ರೆ ಒಳ್ಳೆ ಸ್ಕಾಲರ್ಲಿ ಫ್ಯಾಮಿಲಿಲಿ ಹುಟ್ಟಿದಾನೆ ಅವನು. ಅವ್ರ ತಾತ ಮುತ್ತಾತ ಎಲ್ಲ ದೊಡ್ಡ ದೊಡ್ಡ ವಿದ್ವಾಂಸರು. ಅಂತ ಫ್ಯಾಮಿಲಿಲಿ ಹುಟ್ಟಿದವನು ಇವನೇನ್ ಮಾಡ್ತಾ ಇದ್ನಂತೆ, ದಾನ ಸ್ವೀಕಾರ ಮಾಡ್ತಾ ಇದ್ನಂತೆ ಯಾವಾಗ ನೋಡಿದ್ರು. ಅಂದ್ರೆ ಬ್ರಾಹ್ಮಣರು ಅಂದ್ರೆ ಯಾರಾದ್ರೂ ದಾನ ಕೊಡ್ತಾರೆ, ಪಠಣ ಪಾಠಣ ಯಜನ ಯಾಜನ ದಾನ ಪ್ರತಿಗ್ರಹ ಎಲ್ಲ ಹೇಳ್ತಾರಲ್ಲ, ಆ ರೀತಿ ದಾನ ತಗೊಳೋದ್ರಲ್ಲೇ ಟೈಮ್ ಪಾಸ್ ಮಾಡ್ತಾ ಇದ್ದ ಹೊರತು ಇವನು ಯಾವತ್ತೂ ಯಾರಿಗೂ ದಾನ ಕೊಟ್ಟವನೇ ಅಲ್ವಂತೆ. ಯೂಶುವಲ್ ಆಗಿ ಏನ್ ಹೇಳ್ತಾರೆ ಅಂದ್ರೆ, ದಾನ ತಗೊಳೋದಿಕ್ಕೆ ಯಾರಿಗ್ ಯೋಗ್ಯತೆ ಇದೆ ಅಂದ್ರೆ ಅವ್ರು ದಾನ ಕೊಡ್ಬೇಕು, ಅಂತವ್ರು ಮಾತ್ರ ದಾನ ತಗೋಬೋದು, ಇಲ್ದಿದ್ರೆ ತಗೋಬಾರ್ದವ್ರು ಅಂತ ಇರುತ್ತೆ ಶಾಸ್ತ್ರ ಹೇಳುತ್ತೆ. ಇವನ್ ಬರೀ ದಾನ ತಗೋತಾ ಇದ್ದಾನೆ, ದಾನ ಕೊಡ್ತಿಲ್ಲ. ಹೀಗಾಗಿ ಇದೇ ತರ ಅಭ್ಯಾಸ ಮಾಡ್ಕೊಂಡಿದ್ನಲ್ಲ, ಒಂದಿನ ಸತ್ತ. ಸತ್ತೆಲ್ಲಿಗೆ ಹೋಗ್ತಾನೆ? ಸ್ವರ್ಗಕ್ಕಂತೂ ಹೋಗಲ್ಲ, ನರಕಕ್ಕೆ ಹೋದ. ತುಂಬಾ ಕಾಲ ಆದ್ಮೇಲೆ ಅವನು ಮತ್ತೆ ಭೂಮಿಲಿ ಹುಟ್ಟುತ್ತಾನೆ. ನರಕದಲ್ಲಿ ಎಲ್ಲಾ ತರದ ಪನಿಷ್ಮೆಂಟ್ ತಗೊಂಡು ತುಂಬಾ ಟೈಮ್ ಆಗುತ್ತೆ. ಹಿಂಗೋಗಿ ಹಂಗ್ ಬಂದ್ಬಿಡಲ್ಲ ನರಕಕ್ಕೆ, ಕ್ವಿಕ್ ಜರ್ನಿ ಏನಿರಲ್ಲ. ಒಂದು ಸಣ್ಣ ಮಿಸ್ಟೇಕು ಕೂಡ ಥೌಸಂಡ್ಸ್ ಆಫ್ ಇಯರ್ಸ್ ಪನಿಷ್ಮೆಂಟ್ ಇರುತ್ತೆ ನರಕದಲ್ಲಿ. So we will come back to earth to take a birth again after ten thousand twenty thousand years ಆದ್ಮೇಲೆ ಬರ್ತೀವಿ ಮತ್ತೆ ಹುಟ್ಕೊಂಡು, ಆ ರೀತಿ ಆಯ್ತಾ. ಸೊ ಈಗ ಬಂದಾಗ ಏನಾಗ್ತಾನೆ, ಮೊದಲು ಬ್ರಾಹ್ಮಣ ಆಗಿದ್ದ ಅಲ್ಲ ಅವನು, ದುರ್ದಮ ಅನ್ನೋನು, ಈಗ ದುರಾಚಾರಿಗಳ ಕುಲದಲ್ಲಿ ಹುಟ್ಟುತ್ತಾನೆ. ದುರಾಚಾರಿಗಳು ಅಂದ್ರೆ ಯಾರೆಲ್ಲ ಮಾಲ್ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ, ಇಲ್ಲೀಗಲ್ಲಾಗಿ ಯಾವ್ಯಾವ ಆಕ್ಟಿವಿಟೀಸ್ನೆಲ್ಲ ಮಾಡ್ತಾ ಇರ್ತಾರಲ್ಲ ಅಂತ ಫ್ಯಾಮಿಲಿಲಿ ಹುಟ್ಟುತ್ತಾನೆ. ಸ್ಕಾಲರ್ಲಿ ಫ್ಯಾಮಿಲಿಲಿ ಪಾಪ ಜನ್ಮ ಕೊಟ್ಟ ಭಗವಂತ, ಅಲ್ಲಿ ಏನೂ ಕಲ್ತ್ಕೊಂಡ್ಲಿಲ್ಲ ಇವನು. ಸ್ಕಾಲರ್ಲಿ ಫ್ಯಾಮಿಲಿಲಿ ಹುಟ್ಟಿದ್ದೇ ಬಂತು, ದಾನ ತಗೊಂಡು ಟೈಮ್ ಪಾಸ್ ಮಾಡ್ಕೊಂಡು ಇದ್ದ ಅಲ್ವಾ. ಅದಕ್ಕೆ ಭಗವಂತ ಏನ್ ಮಾಡ್ದ, ಕಟ್ ಮಾಡ್ಬಿಟ್ಟ. That is what I say. ಕಣ್ಣು ಕೊಟ್ಟಿದ್ದಾನೆ ಭಗವಂತ ಒಳ್ಳೇದನ್ನ ನೋಡೋದಿಕ್ಕೆ. ಒಳ್ಳೇದನ್ನ ನೋಡದೆ ಕೆಟ್ಟದನ್ನ ನೋಡ್ತಾ ಇದೀವಾ, ಕಣ್ಣು ಕಿತ್ಕೊಂಡು ಕುರುಡಾಗಿ ಹುಟ್ಟಿಸ್ತಾನ ಅಷ್ಟೇ ಭಗವಂತ. ಅದನ್ನ ಇಲ್ಲಿ ನೋಡ್ಬೋದು ನಾವು. ಒಳ್ಳೆ ಸ್ಕಾಲರ್ಲಿ ವಂಶದಲ್ಲಿ ಹುಟ್ಟಿಸ್ದ ಭಗವಂತ, ಆದ್ರೆ ಅವನ್ ಏನು ಕಲೀಲಿಲ್ಲ ವಿದ್ಯೆ. ಅದಕ್ಕೆ ಅವನಿಗೇನ್ ಮಾಡ್ದ, ದುರಾಚಾರಿಗಳ ವಂಶದಲ್ಲಿ ಭಗವಂತ ಹುಟ್ಟಿಸ್ದ. ಅವನ್ ಸತ್ತು ಮತ್ತೆ ಹುಟ್ಟಿದ್ಮೇಲೆ ಹಿಂದಿನ ಜನ್ಮದಲ್ಲಿ ಏನೋ ಸ್ವಲ್ಪ ಪುಣ್ಯ ಮಾಡಿದ್ನಂತೆ, ಅದ್ ಏನ್ ಮಾಡಿದ್ನೋ ಭಗವಂತಂಗೆ ಗೊತ್ತು. ಅದಕ್ಕೋಸ್ಕರ ಅವನಿಗೆ ಸ್ವಲ್ಪ ವಿದ್ಯೆ ಕೂಡ ಇತ್ತಂತಪ್ಪ. ಸೊ ಪುಣ್ಯಕ್ಕೆ ತಕ್ಕನಂಗೆ ಭಗವಂತ ಏನೋ ಒಂಚೂರು ಪಾರು ಕೊಟ್ಟಿರ್ತಾನೆ. ಅವಳು ಅವನಿಗೆ ದುರಾದರ್ಶೆ, ಅಪ್ಪ ಇವಳ ಹೆಸರು ಇನ್ನೂ ಭಯಂಕರ, ದುರಾದರ್ಶೆ ಅನ್ನೋಳ ಜೊತೆ ಮದುವೆ ಮಾಡಿದ್ರಂತೆ. ಈ ದುರಾದರ್ಶೆ ಏನ್ ಮಾಡಿದ್ಲಂತೆ, always she was against to her husband. ಯಾವಾಗ್ಲೂ ಗಂಡನ ಜೊತೆ ಜಗಳ ಆಡೋದೊಂದೇ ಕೆಲಸ ಇವಳಿಗೆ. ಅದಕ್ಕೆ ಅವಳೇನ್ ಮಾಡ್ತಾಳಂತೆ, ಒಂದಿನ ಗಂಡ ಮನೇಲಿರಲ್ಲ, he had been to work, ಎಲ್ಲೋ ಹೊರಗಡೆ ಹೋಗಿರ್ತಾನೆ ಕೆಲ್ಸದ ಮೇಲೆ. ಆಗ ಇವಳು ಮನೆ ಬಿಟ್ಟು ಓಡೋಗ್ಬಿಡ್ತಾಳಂತೆ. ಒಳ್ಳೇದೇ ಮಾಡಿದ್ಲಲ್ವಾ, ಅಟ್ಲೀಸ್ಟ್ ಜಗಳ ಮಾಡ್ಕೊಂಡಿರೋ ಬದಲು ಓಡಾದ್ರೂ ಹೋದ್ಲವಳು. ಸೊ ಮನೆ ಬಿಟ್ಟು ಓಡೋಗ್ತಾಳವಳು. ಓಡೋಗ್ಬಿಟ್ಟು ಏನ್ ಮಾಡ್ತಾಳಂತೆ, ಒಬ್ಬ ಚಂಡಾಲನನ್ನ ಮದುವೆ ಆಗ್ತಾಳೆ. ಚಂಡಾಲ ಅಂದ್ರೆ ಡಾಗ್ ಈಟರ್ಸ್ ಅಂತ ಹೇಳ್ತೀವಿ. ಸೊ ಡಾಗ್ ಈಟರ್ಸ್ ಅಂತ ಶಾಸ್ತ್ರಗಳು ಹೇಳುತ್ತೆ ಆಯ್ತಾ. ಯಾರು ನಾಯಿನೆಲ್ಲ ತಿಂತಾರಂತಪ್ಪ ಅಂತ ಒಂದು ಹ್ಯೂಮನ್ ಬೀಯಿಂಗ್ಸ್ ವರ್ಗ ಕೂಡ ಇದೆ, ಅವ್ರನ್ನ ಚಂಡಾಲರು ಅಂತ ಹೇಳ್ತಾರೆ. ಆ ಚಂಡಾಲನನ್ನ ಹೋಗಿ ಇವಳು ಸೇರ್ತಾಳೆ. ಆಗ ಅವರಿಬ್ಬರಿಗೆ ಒಂದು ಪುಟಾಣಿ ಬೇಬಿ ಗರ್ಲ್ ಹುಟ್ಟುತ್ತೆ ಆಯ್ತಾ, ಒಂದು ಹೆಣ್ಣು ಮಗು ಹುಟ್ಟುತ್ತೆ.
ಅವನು ಮಹಾಪಾಪಿ. ನಾಯಿನೆಲ್ಲ ತಿನ್ನೋ ವಂಶದವ್ರು ಇವರು ಅಂದ್ರೆ ಇವನೇನು ಒಳ್ಳೆಯವನಾಗಿರ್ತಾನೆ? ತುಂಬಾ ಕೆಟ್ಟವನು ಅಂದ್ರೆ ಕೆಟ್ಟವನು, ತುಂಬಾ ಅಂದ್ರೆ ತುಂಬಾ ಪಾಪಿ, ಪಾಪಿಗಳಲ್ಲಿ ಪಾಪಿ, ಅದಕ್ಕೆ ಮಹಾಪಾಪಿ. ಆ ಹೆಣ್ಣು ಮಗಳು ಏನು ಹುಟ್ಟಿರ್ತಾಳಲ್ಲ ಅವನಿಗೆ, ಆ ಮಗಳನ್ನ ಇವನು ಮುಂದೆ ಏನ್ ಮಾಡ್ತಾನೆ, ಇವನೇ ಮದ್ವೆ ಆಗ್ತಾನೆ. ಈ ದುರಾದರ್ಶ ಇದ್ಲಲ್ಲ, ಇವಳಿಗೆ ವಯಸ್ಸಾಗತ್ತೆ. ವಯಸ್ಸಾದ್ಮೇಲೆ ಇವಳು ಎಷ್ಟು ಪಾಪ ಮಾಡಿರ್ತಾಳಲ್ಲ, ಆ ಪಾಪದಿಂದ ಇವಳು ಏನಾಗ್ತಾಳೆ ಗೊತ್ತಾ? ಡಾಕಿನಿ ಅನ್ನೋ ಪಿಶಾಚಿ ಆಗ್ತಾಳಂತೆ. ನೋಡಿ, life is not that easy. ನಾವು ಏನ್ ಮಾಡ್ತೀವೋ as you sow so you reap ಅಂತ ಹೇಳ್ತಾರಲ್ಲ, ಇದಕ್ಕೇನೆ. ಅವಳು ಎಷ್ಟು ಕೆಟ್ಟವಳಾಗಿದ್ಲು, ಯಾವಾಗಲೂ ಮನೇಲಿ ಎಲ್ಲಾರ ಜೊತೆ ಜಗಳ ಮಾಡ್ತಾ ಇದ್ಲು, ಜಗಳ ಮಾಡಿ ಮನೆ ಬಿಟ್ಟು ಓಡ್ ಬಂದ್ಲು, ಓಡ್ ಬಂದು ಚಂಡಾಲನ್ ಮದ್ವೆ ಆದ್ಲು. ಅದರಿಂದ ಏನಾಯ್ತು, ತುಂಬಾ ಕೆಟ್ಟ ಕೆಲಸ ಮಾಡ್ತಾ ಇದ್ಲಲ್ಲ, ಆ ಪಾಪದಿಂದ ಅವಳೇನಾಗ್ತಾಳೆ, ಪಿಶಾಚಿ ಆಗ್ತಾಳೆ. ಈ ಕಡೆ ಪಾಪ ಗಂಡ ದುರ್ದಮ ಅಂತ ಒಬ್ಬ ಇದ್ನಲ್ಲ, ಆ ದುರ್ದಮ ಏನ್ ಮಾಡ್ತಾನೆ, ಅವನು ಸತ್ತು ಬೇಡ ಆಗಿ ಹುಟ್ಟುತ್ತಾನಂತೆ. ಸೊ ಇಲ್ಲಿ ನಾವು ನೋಡ್ತಾ ಹೋಗ್ಬೇಕು ಅಂದ್ರೆ, ದುರ್ದಮ ಅನ್ನೋನು ಒಬ್ಬ ಬ್ರಾಹ್ಮಣ ಆಗಿದ್ದ, ಶಾಸ್ತ್ರೀಯ ವಂಶದಲ್ಲಿ ಹುಟ್ಟದ. ಆಮೇಲೆ ಅವನು ಏನು ಮಾಡಬಾರ್ದ ಕೆಲಸ ಎಲ್ಲ ಮಾಡ್ತಾ ಇದ್ದಿದ್ದಕ್ಕೆ ದಾನನೇ ತಗೋತಾ ಇದ್ದ, ಕೊಡ್ತಿರ್ಲಿಲ್ಲ. ಅದಕ್ಕೋಸ್ಕರ ಅವನೇನಾದೆ ನೆಕ್ಸ್ಟು ದುರಾಚಾರಿಗಳ ವಂಶದಲ್ಲಿ ಹುಟ್ಟುತ್ತಾನೆ. ದುರಾಚಾರಿಗಳ ವಂಶದಲ್ಲಿ ಹುಟ್ಟಿದ ಮೇಲೆ ಮತ್ತೆ ಸತ್ತು ಬೇಡ ಆಗಿ ಹುಟ್ಟುತ್ತಾನೆ. ಇಲ್ಲಿ ಇವನು ಬೇಡ ಆಗಿ ಹುಟ್ಟಿದ ಮೇಲೆ ಡಿಸೀಸ್ಡ್ ಕಂಡೀಷನ್, ಒಂದಿನ ತುಂಬಾ ವ್ಯಾಧಿ ಬಂದ್ಬಿಡತ್ತೆ ಇವನಿಗೆ, ಮೈಯೆಲ್ಲ ಕಾಯಿಲೆ ಬಂದ್ಬಿಡತ್ತೆ ಈ ದುರ್ದಮಂಗೆ, ಬೇಡ ಆಗಿ ಹುಟ್ಟುತ್ತಾನಲ್ಲ ಅವನು. ಅವಾಗ ಈ ಡಾಕಿನಿ ಏನ್ ಮಾಡ್ತಾಳ ಗೊತ್ತಾ, ಅವನನ್ನ ತಿಂದು ಬಿಡ್ತಾಳಂತೆ. ಡಾಕಿನಿ ಯಾರೋ? ದುರ್ದಮನ್ ವೈಫು ದುರಾದರ್ಶೆ. ಸೊ ಇಲ್ಲೇನಾಗತ್ತೆ, ದುರಾದರ್ಶೆ, ಆ ದುರಾದರ್ಶೆ ಡಾಕಿನಿ ಆಗ್ತಾಳೆ. ಡಾಕಿನಿ ಆದವಳು ಈ ದುರ್ದಮನ್ನ ತಿಂತಾಳೆ. ತಿಂದ ಮೇಲೆ ಈ ಬೇಡ ಆಗಿದ್ನಲ್ಲ ದುರ್ದಮ, ಅವನು ಹುಲಿಯಾಗಿ ಹುಟ್ಟುತ್ತಾನಂತೆ. ಇವಳಿದ್ಲಲ್ಲ ದುರಾದರ್ಶೆ, ಅವಳೇನಾಗ್ತಾಳೆ, ಡಾಕಿನಿ ಆಗಿರ್ತಾಳಲ್ಲ, ಅವಳು ಸತ್ತು ಬಿಟ್ಟು ಏನಾಗ್ತಾಳೆ, ಮಿತ್ರವಾನ್ ಮನೆಯಲ್ಲಿ ಮೇಕೆ ಆಗಿ ಹುಟ್ಟುತ್ತಾಳೆ. ಆಯ್ತಾ, ಅಲ್ಲಿ ಕನೆಕ್ಷನ್ ಬಂತು ಮಿತ್ರವಾನ್ ಜೊತೆ. ಯಾಕೆ ಕತೆ ಹೇಳ್ತಾ ಇದ್ದಾನೆ ಮಿತ್ರವಾನು ಅಂತ. ಮಿತ್ರವಾನ್ ಏನು ಕುರಿ ಕಾಯೋನಲ್ವಾ, ಅವನ್ ಮನೆಯಲ್ಲಿ ಮೇಕೆ ಆಗಿ ಹುಟ್ಟಿದವಳು ಯಾರು ಅಂದ್ರೆ ಇದೇ ದುರಾದರ್ಶೆ. ಆಯ್ತಾ, ಒಂದ್ಸರಿ ಈ ಮಿತ್ರವಾನ್ ಏನ್ ಮಾಡ್ತಾ ಇರ್ತಾನೆ, ಬೇರೆ ಮೇಕೆ ಆಡು ಅದೆಲ್ಲ ಇರುತ್ತಲ್ಲ, ಅದ್ರ ಜೊತೆ ಈ ಮೇಕೆನು ನೋಡ್ಕೋತಾ ಇರ್ತಾನೆ, ಟೇಕ್ ಕೇರ್ ಮಾಡ್ತಾ ಇರ್ತಾನೆ. ಆ ಹುಲಿ ಇರುತ್ತಲ್ಲ, ಅದೇ ದುರ್ದಮ, ಬ್ರಾಹ್ಮಣ ಆಗಿದ್ದು ದುರಾಚಾರಿಗಳ ವಂಶದಲ್ಲಿ ಬಂದು ಆಮೇಲೆ ಮತ್ತೆ ಬೇಡ ಆಗಿ ಹುಟ್ಟಿ ಆಮೇಲೆ ಹುಲಿ ಆಗಿ ಹುಟ್ಟುತ್ತಾನಲ್ಲ, ಆ ಹುಲಿ ಏನ್ ಮಾಡತ್ತಂತೆ, ಆ ಮೇಕೆಗಳು ಹರ್ಡ್ ಅಂದ್ರೆ ಆ ಗುಂಪಿರುತ್ತಲ್ಲ, ಆ ಗುಂಪು ಮೇಲೆ ಎಗರುತ್ತಂತೆ ಚೇಸ್ ಮಾಡೋದಕ್ಕೆ. ಮೇಕೆಗಳೆಲ್ಲ ಪಾಪ ಸುಮ್ಮನೆ ಬಿಡ್ತಾವ, ದಿಕ್ಕಾಪಾಲ ಓಡೋಗ್ಬಿಡ್ತಾವಂತೆ. ಇವನಿಗೆ ಸುಮ್ಮನೆ ಇರ್ತಾನ ಮಿತ್ರವಾನು, ಅವನು ಹೆದರ್ಕೊಂಡು ಓಡೋಗ್ಬಿಡ್ತಾನಂತೆ. ಆಯ್ತಾ, ಆಗ ಹುಲಿ ಏನ್ ಮಾಡತ್ತಂತೆ ಗೊತ್ತಾ, ಯಾವ ಮೇಕೆ ಮೇಲೂ ಅಟ್ಯಾಕ್ ಮಾಡಲ್ವಂತೆ. ನೀದರ್ ಆನ್ ಎನಿ ಮೇಕೆ ನಾರ್ ಆನ್ ಮಿತ್ರವಾನ್, ಅವರಿಬ್ರ ಮೇಲೂ ಅಟ್ಯಾಕ್ ಮಾಡಲ್ಲ. ಯಾರ ಮೇಲೆ ಹೋಗುತ್ತೆ ಅಂದ್ರೆ, ಆ ಮೇಕೆ ಇತ್ತಲ್ಲ ಒಂದು ದುರಾದರ್ಶ ಇದ್ಲಲ್ಲ, ಅವಳ ಮೇಲೇನೆ ಅಟ್ಯಾಕ್ ಮಾಡಕ್ ಹೋಗುತ್ತಂತೆ. ನೋಡಿದ್ರ ಜನ್ಮ ಜನ್ಮಾಂತರದ ಯಾವ ತರ ರಿವೆಂಜ್ ಇರುತ್ತೆ ಅಂತ.
ಹುಲಿಯಾಗಿ ಹುಟ್ಟುತ್ತಾ. ಹುಲಿ ಆದ್ರೂ ಕೂಡ ಯಾವುದೋ ಒಂದ್ ಮೇಕೆ ತಿಂದಿದ್ರಾಗಿರೋದಲ್ಲ, ಆದ್ರೆ ತಿನ್ಲಿಲ್ಲ. ದುರಾದರ್ಶೇನೆ ಹುಡ್ಕೊಂಡು ಹೋದ್ನಂತೆ ಅವನು. ಅದೇ ಮೇಕೆನೆ ಚೇಸ್ ಮಾಡುತ್ತೆ ಆ ಹುಲಿ. ಅಷ್ಟ್ರಲ್ಲಿ ಏನಾಯ್ತು, ಓಡ್ಕೊಂಡು ಹೋಗುತ್ತೆ ಮೇಕೆ. ಪಾಪ ಬದುಕು, ಪಾಪ ಅದಕ್ಕೆ ಯಾಕೆ ಸಾಯ್ಬೇಕು ಅಂತ ಇಷ್ಟ ಇರುತ್ತಲ್ವಾ, ಓಡ್ಕೊಂಡು ಹೋಗುತ್ತೆ ಹೆದರ್ಕೊಂಡು ಹೆದರ್ಕೊಂಡು. ಅಲ್ಲಿ ಒಂದ್ ನದಿ ಬಂದ್ಬಿಡ್ತು ಅಡ್ಡಕ್ಕೆ. ಅದು ಏನ್ ಮಾಡತ್ತ ಅವಾಗ, ಹಿಂದೆ ಹುಲಿ ಮುಂದೆ ನದಿ, ಆ ತರ ಆಗೋಯ್ತಾ ಅದ್ರ ಕಂಡೀಷನ್ನು. ಅದಕ್ಕೆ ಅದು ಏನ್ ಮಾಡತ್ತಂತೆ, ನದಿ ಹತ್ರ ಹೋದ ತಕ್ಷಣ ಮೇಕೆಗೆ ಹೆದರಿಕೆ ಮಾಯ. ಮೇಕೆ ಏನ್ ಮಾಡ್ತಂತೆ, ಯಾರಿಗೂ ಹುಲಿ ಹಾರಕ್ಕೆ ಅಂತ ಬಂದಿತ್ತಲ್ಲ, ಹುಲಿ ಹತ್ರ ಮೇಕೆ ಹೋಗುತ್ತಂತಪ್ಪ. ಅದರಷ್ಟಕ್ಕದೇ ರಿವರ್ಸು ತಿರುಗ್ಬಿಟ್ಟು ಹೋಗುತ್ತಂತೆ ಮೇಕೆ ಹತ್ರ. ಮೇಕೆ ಹುಲಿ ಹತ್ರ ಹೋಗ್ಬಿಟ್ಟು ಹೇಳುತ್ತಂತೆ, ಆ ಮೇಕೆ, ಹುಲಿ ಹುಲಿ ನೀನು ನನ್ನನ್ನು ತಿನ್ಬೋದಪ್ಪ ಅಂತ ಹೇಳುತ್ತಂತೆ. ಈ ಕಡೆ ಹುಲಿ ಇತ್ತಲ್ವಾ, ಅದಕ್ಕೂ ಅಷ್ಟೇ ಅಂತೆ. ಮೇಕೆ ಬಂದು ಪಾಪ ನಿಂತಿದೆ, ಇದಕ್ಕೆ ಓಡ್ಸೋ ಕೆಲ್ಸನೇ ಇಲ್ಲ, ಅದೇ ಬಂದು ನಿಂತ್ಕೊಂಡ್ಬಿಟ್ಟಿದೆ. ಆದ್ರೂ ಇದು ಸುಮ್ಮನೆ ನಿಂತ್ಕೊಂಡ್ಬಿಟ್ಟಿದೆಯಂತೆ ಸೈಲೆಂಟ್ ಆಗಿ, ಆಸ್ if ಮೇಕೆ ಈಸ್ ಹುಲಿ ಫ್ರೆಂಡ್ ಅನ್ನೋರ್ ತರ. ಅದಕ್ಕೆ ಹುಲಿ ಹೇಳುತ್ತಂತೆ, ಶಾಂತವಾಗಿ ಉತ್ತರ ಕೊಡುತ್ತಂತೆ, ಇಲ್ಲಪ್ಪ ನಿನ್ನನ್ ತಿನ್ನಕ್ಕಾಗಲ್ಲ, ನನಗೆ ನಿನ್ ಮೇಲೆ ಎನಿಮಿಟಿ ಅನ್ನೋದೇ ಹೊರಟು ಹೋಗ್ಬಿಟ್ಟಿದೆ. ಎನಿಮಿಟಿ ಅನ್ನೋದು ಹೊರಟೋಗಿದೆ, that is secondary, but ನನಗೆ ಥರ್ಸ್ಟಿ ಕೂಡ ಆಗ್ತಾ ಇಲ್ಲ, ಹಂಗರು ಇಲ್ಲ, ಹಂಗರ್ ಅಂಡ್ ಥರ್ಸ್ಟ್ ಕೂಡ ಹೊರಟೋಗ್ಬಿಟ್ಟಿದೆ, ಹಸುವೇನೂ ಆಗ್ತಾ ಇಲ್ಲ, ಬಾಯಾರಿಕೆನೂ ಆಗ್ತಾ ಇಲ್ಲ, ಆ ರೀತಿ ಆಗ್ಬಿಟ್ಟಿದೀನಿ ನಾನು ಅಂತ ಹೇಳ್ತಾನಂತೆ. ಮೇಕೆ ಹೇಳುತ್ತಂತೆ, ಹೌದು ನನಗೂ ನಿನ್ನನ್ನು ನೋಡಿದ್ರೆ ಹೆದರಿಕೆನೇ ಆಗ್ತಾ ಇಲ್ವಲ್ಲ, ಒಳ್ಳೆ ಮನ್ಸಿಗೆ ಆರಾಮ ಸಿಕ್ಬಿಟ್ಟಿದ್ಯಲ್ಲ ನೆಮ್ಮದಿ ನನಗೆ, ಏನಂತ ಗೊತ್ತಾಗ್ತಾ ಇಲ್ವಲ್ಲ ಅಂತ ಮೇಕೆ ಅಂಡ್ ಹುಲಿ ಮಾತಾಡ್ಕೋತಾವಂತೆ. ಮಾತಾಡ್ಕೊಂಡು ಏನ್ ಮಾಡ್ತಾವೆ, ಮಿತ್ರವಾನ್ ಹತ್ರ ಬರುತ್ತೆ. ಏನಪ್ಪಾ ಮಿತ್ರವಾನ್, ಇಲ್ಲಿ ಏನ್ ಕತೆ, ನಮ್ಗೆ ಈ ತರ ಆಗ್ತಾ ಇದೆಯಲ್ಲ, ಇದು ಒಳ್ಳೆ ಪಜಲ್ ಆಗ್ಬಿಟ್ಟಿದ್ಯಲ್ಲ ನಮ್ಗೆ, ನಾನ್ ಹುಲಿ ಇದು ಮೇಕೆ, ಜನ್ಮ ಜನ್ಮಾಂತರದ್ದು ನಮ್ಮಿಬ್ರಿಗೂ ದ್ವೇಷ ಇದೆ, ಅಂಥದ್ರಲ್ಲಿ ಈ ಪ್ಲೇಸ್ಗೆ ಬಂದ ತಕ್ಷಣ ನದಿಗೆ ನಮ್ಗೆ ಮಾಯ ಆಗೋಗ್ಬಿಟ್ಟಿದೆಯಲ್ಲ, ಹೆದರಿಕೆ ಅನ್ನೋದೇ ಆಗ್ತಾ ಇಲ್ಲ, ಏನಕ್ಕೆ ಅಂತ ಹೇಳಿದಾಗ ಮಿತ್ರವಾನಿಗೂ ಏನು ಗೊತ್ತಿರಲ್ಲ ಅಲ್ಲ. ಅಲ್ಲೊಂದು ಕಪಿ ಕೂತಿತ್ತಂತೆ ಮರದ ಮೇಲೆ. ಆ ಕಪಿಗೆ ಕೇಳ್ತಾರಂತೆ, ಏನಪ್ಪಾ ಇಲ್ಲಿ ಏನ್ ಈ ತರ ಎಲ್ಲ ತುಂಬಾ ವಿಚಿತ್ರ ಆಗ್ತಾ ಇದೆಯಲ್ಲ, what is it ಅಂತ ಕೇಳಿದಾಗ ಆ ಕಪಿ ಮತ್ತೆ ಕತೆ ಹೇಳಕ್ ಶುರು ಮಾಡುತ್ತಂತೆ. ಕತೆ ಒಳಗ್ ಕತೆ. Okay, we will recollect it. First ಏನಾಯ್ತು, ಪುರಂದರಪುರ ಅನ್ನುವಂಥ ಊರಿತ್ತು, ಅಲ್ಲಿ ದೇವಶರ್ಮ ಅನ್ನುವಂಥ ಒಬ್ಬ ಬ್ರಾಹ್ಮಣ, ಅವನಿಗೆಲ್ಲ ಇತ್ತು, ಆದ್ರೆ ಮನ್ಸಿಗೆ ನೆಮ್ಮದಿ ಇರ್ಲಿಲ್ಲ. ಸಂತರ ಹತ್ರ ಕೇಳ್ತಾನೆ, ಯಾರೂ ಉತ್ತರ ಕೊಡಕ್ಕಾಗಲ್ಲ, ಬಟ್ ಒಬ್ರು ಸಂತರು ಉತ್ತರ ಕೊಡ್ತಾರೆ, ನೀನ್ ಹೋಗಪ್ಪ ಸೌಪುರದಲ್ಲಿ ಮಿತ್ರವಾನ್ ಅಂತ ಇದ್ದಾನೆ, ಅವನನ್ನ ಮೀಟ್ ಮಾಡು, ಮಿತ್ರವಾನ್ ನಿನಗೆ ಸೊಲ್ಯೂಷನ್ ಕೊಡ್ತಾನೆ ಪ್ರಾಬ್ಲಮ್ಗೆ ಅಂತ. ಮಿತ್ರವಾನ್ ಹತ್ರ ಬಂದಾಗ he will see the peculiar situation over there. ಎಲ್ಲ ಹುಲಿ, ಸಿಂಹ, ನಾ ಇದು ನರಿ ಅವೆಲ್ಲ ಇರುತ್ತೆ, ಮೊಲ ಅದೆಲ್ಲ ಜಿಂಕೆ, ಆದ್ರೂ ಕೂಡ ಫ್ರೆಂಡ್ಲಿ ಆಗಿರ್ತವೆ, ಯಾರೂನು ಎನಿಮಿಟಿ ಅನ್ನೋವಂಥದ್ದು ಇರಲ್ಲ. ಮಿತ್ರವಾನ್ ಇನ್ನೊಂದು ಸ್ಟೋರಿ ಹೇಳಕ್ ಶುರು ಮಾಡ್ತಾನೆ. ಗೋದಾವರಿಯಲ್ಲಿ ಪ್ರತಿಷ್ಠಾನ ಅನ್ನೋಂಥ ನಗರ, ಅಲ್ಲಿ ವಿಕ್ರಮ ಅನ್ನೋಂಥನು ರಾಜ ಆಗಿರ್ತಾನೆ. ದುರ್ದಮ ಅನ್ನೋ ಬ್ರಾಹ್ಮಣ, ಅವ್ನ್ ಬರೀ ದಾನ ಸ್ವೀಕರಿಸ್ತಾ ಇರ್ತಾನೆ, ಆದ್ರೆ ಕೊಡಲ್, ಯಾರಿಗೂ ಕೊಡ್ತಾ ಇರಲ್ಲ ದಾನ. ಅವನ್ ಸತ್ತು ಬಿಟ್ಟು ದುರಾಚಾರಿಗಳ ವಂಶದಲ್ಲಿ ಹುಟ್ಟುತ್ತಾನೆ.
ಆ ವಂಶದಲ್ಲಿ ಹುಟ್ಟಿದ ಮೇಲೆ ಅವನ್ ಮತ್ತೆ ಬೇಡ ಆಗ್ತಾನೆ, ಬೇಡ ಆಗಿ ಹುಲಿ ಆಗ್ತಾನೆ. ಈ ಕಡೆ ದುರ್ದಮ್ಮನ್ ಮದ್ವೆ ಆದವಳು ದುರಾದರ್ಶೆ, ಅವಳು ಮನೆ ಬಿಟ್ಬಿಟ್ಟು ಚಂಡಾಲನ್ ಜೊತೆ ಹೋಗಿ ಸೇರ್ಕೋತಾಳೆ. ಅಲ್ಲಿಂದ ಡಾಕಿನಿ ಪಿಶಾಚಿ ಆಗ್ತಾಳೆ, ಆಮೇಲೆ ಸತ್ಬಿಟ್ಟು ಮೇಕೆ ಆಗ್ತಾಳೆ. ಸೊ ಹೀಗಾದಾಗ ಏನಾಗುತ್ತೆ, ಮಿತ್ರವಾನ್ ಗ್ರೂಪಲ್ಲೇ ಪಾಪ ಮೇಕೆ ಆಗಿ ಹುಟ್ಟಿರ್ತಾಳೆ ಅವಳು ದುರಾದರ್ಶೆ. ಈ ಹುಲಿ ಆಗಿದ್ನಲ್ಲ ದುರ್ದಮ, ಅವನು ಹೋಗಿ ಆ ಮೇಟೆ ಮೇಕೆನೆ ಅಟ್ಯಾಕ್ ಮಾಡ್ತಾನೆ. ಆಗ ಒಂದ್ ನದಿ ತೀರಕ್ಕೆ ಬಂದ ತಕ್ಷಣ ಹುಲಿ ಮತ್ತೆ ಮೇಕೆ will become friends. ಏನಕ್ಕೆ ಅಂತ ಅವ್ರಿಗೆ ಗೊತ್ತಾಗಲ್ಲ ಸೀಕ್ರೆಟು. ಏನಪ್ಪ ಇದ್ದಕ್ಕಿದ್ದಂಗೆ ಫ್ರೆಂಡ್ಸ್ ಆಗ್ಬಿಟ್ವಿ, ಎನಿಮಿಟಿ ಅನ್ನೋದು ಹೊಟ್ಟೋಯ್ತಲ್ಲ ಅಂತ ಮಿತ್ರವಾನನ್ ಕೇಳಿದಾಗ Mitravan was also new to that place, ಅವನಿಗೂ ಗೊತ್ತಾಗಲ್ಲ. ಆಗ ಅಲ್ಲಿ ಒಂದು ಕೋತಿ ಕೂತಿರುತ್ತೆ, ಅದಕ್ಕೆ ಕೇಳ್ತಾರೆ, ಇದೆಲ್ಲ ಏನಪ್ಪ ನಿನ್ಗೇನಾದ್ರೂ ಗೊತ್ತಾ ಇದ್ರ ಬಗ್ಗೆ ಅಂತ. ಸೊ ಕೋತಿ ಏನ್ ಹೇಳುತ್ತೆ ಅನ್ನೋದನ್ನ ನಾಳಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಇವತ್ತು ತುಂಬಾ ಹೆವಿ ಆಗುತ್ತೆ, ಇನ್ನ ಜಾಸ್ತಿ ಇದೆ. ಓಕೆ, ಶ್ರೀಕೃಷ್ಣ ಅರ್ಪಣ ಮಸ್ತು.